ನಮಸ್ಕಾರ ವೀಕ್ಷಕರೇ, ನಮ್ಮ Multimedia ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹಣ ಪ್ರತಿಯೊಬ್ಬರ ಜೀವನಕ್ಕೂ ಬಹಳ ಅವಶ್ಯಕವಾಗಿದೆ ಎಂದು ಹೇಳಬಹುದು. ಹಣ ಕೊಟ್ಟರೆ ಇಡೀ ದುನಿಯಾನೇ ನಮ್ಮ ಅಂಗೈನಲ್ಲಿ ಇರುತ್ತದೆ ಎಂಬ ಮಾತು ಕೂಡ ಇದೆ. ಬಂಧು ಬಳಗ ಎಂಬ ಇತ್ಯಾದಿ ಸಂಬಂಧಗಳು ಮೂಲೆ ಗುಂಪಾಗುತ್ತಿದೆ ಎಂದು ಹೇಳಬಹುದು. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬಸ್ಥರಿಗೆ ಅವರ ತುರ್ತು ಸಂದರ್ಭದಲ್ಲಿ ಹಣ ನೀಡಿದರೆ ಬಳಿಕ ನಿಮಗೆ ವಾಪಸ್ಸು ಪಡೆಯಲು ಕಾನೂನು ಮೊರೆ ಹೋಗಬಹುದು ಎಂಬುದಕ್ಕೆ ನಾವಿಂದು ನಿಮಗೆ ಸೂಕ್ತ ಮಾಹಿತಿ ನೀಡಲಿದ್ದೇವೆ. ಹೌದು ವೀಕ್ಷಕರೇ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಇದರ ಬಗ್ಗೆ ಫುಲ್ updates ಕೊಡ್ತಾ ಹೋಗ್ತೀವಿ. ಹಾಗೆ ನಮ್ಮ ಚಾನಲ್ಗೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ವೀಕ್ಷಕರೇ, ದಾಖಲೆ ಇಲ್ಲದೆ ಇನ್ನೊಬ್ಬರಿಗೆ ಸಾಲ ಕೊಟ್ಟಿದ್ದೀರಾ? ಇಲ್ಲಿದೆ ಹೊಸ ಅಪ್ಡೇಟ್. ಹಣ ನೀಡಿದ ಬಳಿಕ ಪಡೆಯಬಹುದೇ? ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಂದಲ್ಲ ಒಂದು ಕಷ್ಟ ಇದ್ದೇ ಇರುತ್ತದೆ. ಅದರಲ್ಲೂ ಆರ್ಥಿಕ ಕಷ್ಟವಂತೂ ಬಹುತೇಕರಿಗೆ ಬರುವ ಸಾಮಾನ್ಯ ಸಮಸ್ಯೆಯಾಗಿ ಬಿಟ್ಟಿದೆ. ಮನೆ, ಮದುವೆ, ಮಕ್ಕಳ ಶಿಕ್ಷಣ ಎಂಬ ಅನೇಕ ಕಾರಣಕ್ಕೆ ಸಾಲ ಮಾಡಿಕೊಂಡಿದ್ದವರಿಗೆ ಬಳಿಕ ಹಣಕಾಸು ಅಗತ್ಯ ಬಿದ್ದಾಗ ಸ್ನೇಹಿತರು ಅಥವಾ ಕುಟುಂಬದ ಸದಸ್ಯರು ಮೊರೆ ಹೋಗುತ್ತಾರೆ. ಹೀಗೆ ಕಷ್ಟದ ಸಂದರ್ಭದಲ್ಲಿ ಅವರಿಗೆ ನೆರವಾದರೂ ಕೂಡ ಆ ಹಣ ವಾಪಸ್ಸು ಪಡೆಯುವಷ್ಟರಲ್ಲಿ ಸಾಕಾಗಿ ಬಿಡಲಿದೆ. ಹಾಗಾಗಿ ಇಂತಹ ಹಣ ಪಡೆಯುವುದು ಹೇಗೆಂದು ನೀವು ತಿಳಿದುಕೊಳ್ಳಿ. ವೀಕ್ಷಕರೇ, ದಾಖಲೆ ಇಲ್ಲದ ಸಾಲ. ಪರಿಚಯಸ್ಥರು, ಸ್ನೇಹಿತರು ಅಥವಾ ಕುಟುಂಬದವರು ಎಂಬ ಕಾರಣಕ್ಕೆ ಸಾಲವನ್ನು ಹಾಗೆ ಯಾವುದೇ ದಾಖಲಾತಿ ಪಡೆಯದೆ ನೀಡಿಬಿಟ್ಟು ಬಳಿಕ ಇಕ್ಕಟ್ಟಿಗೆ ಸಿಲುಕಬೇಕಾಗುತ್ತದೆ. ನೀವು ಯಾವುದೇ ತರನಾಗಿ ಎಷ್ಟೇ ಮೊತ್ತದ ಸಾಲ ನೀಡಿದ್ದರೂ ಅದಕ್ಕೆ ಚೆಕ್, ಬಾಂಡ್ ಅಥವಾ ಅಗ್ರಿಮೆಂಟ್ ಎನ್ನುವುದು ಇದ್ದರೆ ಮಾತ್ರವೇ ಕಾನೂನಾತ್ಮಕ ಹೋರಾಟ ಮಾಡಬಹುದು. ಯಾವುದೇ ಚೆಕ್, ಅಗ್ರಿಮೆಂಟ್ ಇಲ್ಲದೆ ನೀವು ಏನು ಮಾಡಲು ಸಾಧ್ಯವಿಲ್ಲ. ಹಾ ವೀಕ್ಷಕರೇ, ಹಾಗಾದರೆ ಈ ಕೇಸ್ ಕೋರ್ಟ್ನಲ್ಲಿ ನಡೆಯುತ್ತಾ? ಲಕ್ಷಾಂತರ ರೂಪಾಯಿ ಸಾಲ ನೀಡಿದ್ದೇನೆ, ಆದರೆ ಸಾಲ ನೀಡಿದ್ದಕ್ಕೆ ಸಾಕ್ಷಿ ಇಲ್ಲ ಎನ್ನುವ ಅನೇಕರು ನಮ್ಮ ನಡುವೆ ಇರಬಹುದು. ಸಾಲ ನೀಡಿದ್ದಕ್ಕೆ ಸೂಕ್ತ ದಾಖಲೆ ಇಲ್ಲದಿದ್ದರೆ ಅಂಥವರ ವಿರುದ್ಧ ಕೇಸು ಕೂಡ ಸಾಧ್ಯವಿಲ್ಲ. ಸಾಲ ನೀಡಿದಾತ ವಂಚನೆ ಪ್ರಕರಣದ ಅಡಿಯಲ್ಲಿ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಬಹುದು. ಆದರೂ ಸರಿಯಾದ ಸಾಕ್ಷಿ ಇಲ್ಲದೆ ಪೊಲೀಸರಿಗೂ ಇದು ಜಟಿಲ ಸಮಸ್ಯೆ ಆಗಿರಲಿದೆ. ಹಾಗಾಗಿ ದಾಖಲೆ ಇಲ್ಲದೆ ಸಾಲ ನೀಡುವುದನ್ನು ಬಿಟ್ಟು ಬಿಡಬೇಕು. ವೀಕ್ಷಕರೇ, ಈ ದಾಖಲೆ ಇದೆಯೇ ನೋಡಿಕೊಳ್ಳಿ. ನೀವು ಸಾಲ ದೊಡ್ಡ ಮೊತ್ತದಲ್ಲಿ ನೀಡುವುದಾದರೆ ಅವರಿಂದ ಚೆಕ್ ಕರೆಸಿಕೊಳ್ಳುವ ಅಥವಾ ಒಂದು ಅಗ್ರಿಮೆಂಟ್ ಮಾಡಿಕೊಳ್ಳಬೇಕು. ಚೆಕ್ನಲ್ಲಿ ನೀವು ಹಣ ಹಿಂಪಡೆಯುವ ಅವಕಾಶ ಇರಲಿದೆ. ಒಂದು ವೇಳೆ ಆ ವ್ಯಕ್ತಿ ಬ್ಯಾಂಕ್ ಖಾತೆಯಲ್ಲಿ ಅಷ್ಟು ಮೊತ್ತ ಇಲ್ಲದಿದ್ದರೆ ಚೆಕ್ ಬೌನ್ಸ್ ಕೇಸ್ ಕೂಡ ಹಾಕಲು ಅವಕಾಶ ಇರಲಿದೆ. ಹಾಗಾಗಿ ಇಂತಹ ದಾಖಲೆ ಹೊಂದಿರುವುದು ಹಣಕಾಸಿನ ವ್ಯವಹಾರಕ್ಕೆ ಬಹಳ ಅಗತ್ಯವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.